ಸ್ವಾಗತ Akanksha quiz ಚಾನಲ್ಗೆ. ಈ ಚಾನಲಿನಲ್ಲಿ ಸಾಮಾನ್ಯ ಜ್ಞಾನದ ಬಗ್ಗೆ ಪ್ರಶ್ನೆ ಮತ್ತು ಉತ್ತರಗಳನ್ನು ಹಾಕಿದ್ದೇವೆ. ನಮ್ಮ ಪ್ರಶ್ನೆಗಳಿಗೆ ಎಷ್ಟು ಉತ್ತರವನ್ನು ನೀಡಿದ್ದೀರಿ ಕಮೆಂಟ್ಸ್ ಮೂಲಕ ತಿಳಿಸಿ. ಕೊನೆಯದಾಗಿ ವಿಡಿಯೋನ ನೋಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವ ದೇಶದಲ್ಲಿ ಮಹಿಳೆಯರಿಗಿಂತ ಪುರುಷರೇ ಹೆಚ್ಚು ಅತ್ಯಾಚಾರಕ್ಕೆ ಒಳಗಾಗುತ್ತಾರೆ? ಸರಿಯಾದ ಉತ್ತರ ಎ ಕಾಂಗೋ. ನೀರಿನಲ್ಲಿ ವಾಸಿಸುತ್ತಿದ್ದರೂ ನೀರನ್ನು ಕುಡಿಯದೇ ಇರುವ ಜಲಚರ ಜೀವಿ ಯಾವುದು? ಉತ್ತರ ಡಿ ಡಾಲ್ಫಿನ್. ಯಾವ ಆಟಗಾರರನ್ನು ಹರಿಯಾಣದ ಹರಿಕೇನ್ ಎಂದು ಕರೆಯುತ್ತಾರೆ? ಸರಿಯಾದ ಉತ್ತರ C Kapil Dev. Doctor B R Ambedkar ಅವರ ವಂಶಸ್ಥರು ಪ್ರಸ್ತುತ ಯಾವ ರಾಜ್ಯದಲ್ಲಿ ವಾಸಿಸುತ್ತಿದ್ದಾರೆ? ಸರಿಯಾದ ಉತ್ತರ ಸಿ ಮಹಾರಾಷ್ಟ್ರ. ಯಾವ ವಿಟಮಿನ್ ಮನುಷ್ಯನ ಮುಖವನ್ನು ಸುಂದರವಾಗಿಸುತ್ತದೆ? ಸರಿಯಾದ ಉತ್ತರ ಎ ವಿಟಮಿನ್ ಇ. ಭಾರತದ ಯಾವ ರಾಜ್ಯದಲ್ಲಿ ಹೆಂಡತಿಯನ್ನು ಬಾಡಿಗೆಗೆ ಕೊಡುತ್ತಾರೆ? ಸರಿಯಾದ ಉತ್ತರ ಎ ಮಧ್ಯಪ್ರದೇಶ. ಸಂವಿಧಾನದ ರಚನಾ ಸಭೆಯ ಸಂಕೇತದ ಪ್ರಾಣಿ ಯಾವುದು? ಸರಿಯಾದ ಉತ್ತರ ಸಿ ಆನೆ. ಯಾವ ಗಂಡು ಪ್ರಾಣಿ ಗರ್ಭಧರಿಸಿ ತನ್ನ ಮರಿಗಳಿಗೆ ಜನ್ಮ ನೀಡುತ್ತದೆ? ಸರಿಯಾದ ಉತ್ತರ ಎ ಸಮುದ್ರ ಕುದುರೆ. ಕವಿಗಳ ಭೂಮಿ ಎಂದು ಯಾವ ದೇಶವನ್ನು ಕರೆಯುತ್ತಾರೆ? ಸರಿಯಾದ ಉತ್ತರ ಸಿ ಚೀಲಿ. ಅತಿ ಹೆಚ್ಚು ತಂಬಾಕು ಬೆಳೆಯುವ ರಾಜ್ಯ ಯಾವುದು? ಸರಿಯಾದ ಉತ್ತರ ಬಿ ಆಂಧ್ರ ಪ್ರದೇಶ. ಯಾವ ಮರವು ಚಿನ್ನಕ್ಕಿಂತ ಹೆಚ್ಚು ದುಬಾರಿಯಾಗಿದೆ? ಸರಿಯಾದ ಉತ್ತರ ಡಿ ಕೆಂಪು ಚಂದನ. ಯಾವ ಪ್ರಾಣಿಯ ಕೊಂಬು ವಜ್ರಕ್ಕಿಂತ ಹೆಚ್ಚು ದುಬಾರಿಯಾಗಿದೆ? ಸರಿಯಾದ ಉತ್ತರ ಸಿ ಗೇಂಡಾಮೃಗ. ಕರ್ನಾಟಕದ ಗಾಂಧಿ ಎಂದು ಹೆಸರಾದವರು ಯಾರು? ಸರಿಯಾದ ಉತ್ತರ ಎ ಹರ್ಡೇಕರ್ ಮಂಜಪ್ಪ. ಗ್ಯಾಸ್ ಟ್ರಬಲ್ ಕಡಿಮೆ ಮಾಡಲು ಯಾವ ಪದಾರ್ಥವನ್ನು ಬಳಸಬೇಕು?
ಸರಿಯಾದ ಉತ್ತರ ಎ ಮೆಂತೆ. ಎರೆಹುಳು ತನ್ನ ದೇಹದ ಯಾವ ಭಾಗದಲ್ಲಿ ಉಸಿರಾಡುತ್ತದೆ? ಸರಿಯಾದ ಉತ್ತರ ಎ ಚರ್ಮ. ಇಂತಹ quiz ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.